ಗುರುವಾರ ವಿಚಾರಣೆ ಮುಂದೂಡಿಕೆ ಆಗಿದೆ. ಗುರುವಾರ ಹದಿನೈದು ನಿಮಿಷ ಮಾತ್ರ ವಾದ ಮಾಡೋದಕ್ಕೆ ಕಾಲಾವಕಾಶ ಇರೋದು. ಸುದೀರ್ಘ ವಾದವನ್ನ ಮಂಡಿಸದಂತೆ ಸೂಚಿಸಿದ್ದಾರೆ ಜಡ್ಜ್. ಗುರುವಾರವೇ ದರ್ಶನ್ ಬೇಲ್ ಆದೇಶ ನಿರ್ಧಾರವಾಗತ್ತೆ. ನೀವು ಹೇಳಬೇಕಾಗಿದ್ದನ್ನ ಲಿಖಿತ ರೂಪದಲ್ಲಿ ಸಲ್ಲಿಸಿ, ನೀಡಬೇಕಾಗಿರೋ ದಾಖಲೆಗಳನ್ನ ಕೋರ್ಟಿಗೆ ಕೊಡಿ, ದರ್ಶನ್ ಪರ ವಕೀಲರಿಗೆ ಜಡ್ಜ್ ಸೂಚನೆ ಕೊಟ್ಟಿದ್ದಾರೆ. ಇವತ್ತು ದರ್ಶನ್ ಪರ ವಕೀಲರಾದ kapil sibal supreme ಕೋರ್ಟ್ನಲ್ಲಿ ವಾದ ಮಾಡಬೇಕಾಗಿತ್ತು. ಆದ್ರೆ ಕಪಿಲ್ ಸಿಬಲ್ ಬಂದಿಲ್ಲ, ಇವತ್ತು ಹಾಜರಾಗೋದಕ್ಕಾಗಲ್ಲ ಅಂತ ದರ್ಶನ್ ಪರವಾಗಿ ಮತ್ತೊಬ್ರು ವಕೀಲರು ಬಂದು ಕೋರ್ಟ್ ಗಮನಕ್ಕೆ ತರ್ತಾರೆ. ನಾಳೆಗೆ ವಿಚಾರಣೆಗೆ ಅವಕಾಶ ಕೊಡುವಂತೆ ಮನವಿ ಮಾಡ್ತಾರೆ. ಆದ್ರೆ ಸುಪ್ರೀಂ ಕೋರ್ಟ್ ಗುರುವಾರಕ್ಕೆ ಮುಂದೂಡಿದೆ. ಗುರುವಾರವೂ ಕೂಡ ಕೇವಲ ಹದಿನೈದು ನಿಮಿಷ ಮಾತ್ರ ವಾದಕ್ಕೆ ಅವಕಾಶ ಇರೋದು. ನೀವು ಹೇಳಬೇಕಾಗಿರೋದನ್ನ ಲಿಖಿತ ರೂಪದಲ್ಲಿ ಸಲ್ಲಿಸಿ ಅಂತ ಆದೇಶ ಕೊಡಲಾಗಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್ ಇದ್ದಾರೆ ಸಂಪರ್ಕದಲ್ಲಿ. ರಮೇಶ್, ಗುರುವಾರಕ್ಕೆ ಮುಂದೂಡಿಕೆ ಆಗಿದೆ ನಿಜ, ಬಟ್ ಗುರುವಾರಕ್ಕೆ ದರ್ಶನ್ ಪರವಾಗಿ ವಾದವನ್ನ ಮಾಡೋದಕ್ಕೆ ಅವರ ವಕೀಲರಿಗಿರೋದು ಕೇವಲ ಹದಿನೈದು ನಿಮಿಷ ಸಮಯ. ಸಾಕಾಗತ್ತಾ ತಮ್ಮ ಅಭ್ಯರ್ಥಿಯ ಪರವಾಗಿ, ಅಂದ್ರೆ ದರ್ಶನ್ ಪರವಾಗಿ ವಾದವನ್ನ ಮಂಡಿಸೋದಕ್ಕೆ ಕೇವಲ ಹದಿನೈದು ನಿಮಿಷ? ಏನ್ ಹೇಳ್ಬೇಕು ಅದನ್ನ ಲಿಖಿತ ರೂಪದಲ್ಲಿ ಸಲ್ಲಿಸಿ ಅಂತ ಕೋರ್ಟ್ ಹೇಳಿದೆ.
ಖಂಡಿತ ಶ್ವೇತಾ, ಅಂದ್ರೆ ಸುಪ್ರೀಂ ಕೋರ್ಟ್ಗಳು ಈ ರೀತಿಯಾದ ಕ್ರಿಮಿನಲ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸುದೀರ್ಘವಾದಂಥ ವಾದಗಳನ್ನ ಆಲಿಸೋದಿಲ್ಲ. ಯಾಕೆಂದ್ರೆ ಮ್ಯಾಜಿಸ್ಟ್ರೇಟ್ ಕೋರ್ಟಲ್ಲಿ ಆಗಲಿ, ಸೆಷನ್ ಕೋರ್ಟಲ್ಲಿ, ಹೈಕೋರ್ಟಲ್ಲಿ ಒಂದು ಸುದೀರ್ಘವಾದಂಥ ವಾದ ಪ್ರತಿವಾದಗಳು ನಡೀತದೆ. ಆ ರೀತಿಯಾದಂಥ ವಾದಕ್ಕೆ ಸುಪ್ರೀಂ ಕೋರ್ಟ್ನಲ್ಲಿ ಅವಕಾಶ ಸಿಗುವಂಥದ್ದು ಕಡಿಮೆ. ಯಾಕೆಂದ್ರೆ ಅಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ಸಾಕಷ್ಟು ಏನೋ ಪ್ರಕರಣಗಳು ಬಾಕಿ ಇರ್ತವೆ. ಅಂದ್ರೆ ಇಂತಹ ಪ್ರಕರಣಗಳಿಗೆ ಹೆಚ್ಚು ಸಮಯಾವಕಾಶವನ್ನ ನೀಡಲಿಕ್ಕೆ ಕೋರ್ಟ್ಗೂ ಸಾಮಾನ್ಯವಾಗಿ ಅಂದ್ರೆ ಮುಂದಾಗೋದಿಲ್ಲ. ಆದರೆ ತಾವು ಏನು ಹೇಳಬೇಕು ಅಂತಿದ್ರಿ ಅದೆಲ್ಲವನ್ನೂ ಕೂಡ ಲಿಖಿತ ರೂಪದಲ್ಲಿ, ಅಂದ್ರೆ ರಿಟರ್ನ್ ಆರ್ಗ್ಯುಮೆಂಟ್ ಅನ್ನ ಸಲ್ಲಿಸಿ ಅದನ್ನ ಕನ್ಸಿಡರ್ ಮಾಡಿ ಅಂತಿಮ ಆದೇಶವನ್ನ ಮಾಡ್ತೇವೆ ಅನ್ನುವಂಥದ್ದನ್ನು ಕೂಡ ಆ ಕೋರ್ಟ್ ಹೇಳ್ತದೆ. ಅದೇ ರೀತಿ ಇವತ್ತು ಕೂಡ ಕೇವಲ ಹದಿನೈದು ನಿಮಿಷದೊಳಗಾಗಿ ನಿಮ್ಮ ಏನನ್ನ ಹೇಳ್ಬೇಕು, ಸಿನಾಪ್ಸಿಸ್ ಏನಿದೆ ಅಥವಾ ಏನು ಮೈನ್ ಆರ್ಗ್ಯುಮೆಂಟ್ ಇದೆ ಅದನ್ನ ಹೇಳ್ಬೇಕು ಅನ್ನುವಂಥದ್ದು. ಯಾಕೆಂದ್ರೆ ಈ ಅರ್ಜಿಯಲ್ಲಿ ಕೇವಲ ದರ್ಶನ್ ಮಾತ್ರ ಇಲ್ಲ ಶ್ವೇತಾ, ಅದರಲ್ಲಿ ಪವಿತ್ರ ಗೌಡ ಇದ್ದಾರೆ, ಅನುಕುಮಾರ್, ಪ್ರದೂಷ್ ಸೇರಿದಂತೆ ಒಂದು ಏಳು ಜನ ಆರೋಪಿಗಳಿಗೆ ಏನು ಹೈಕೋರ್ಟ್ ಒಂದೇ ದಿನ ಆದೇಶವನ್ನ ಮಾಡಿತ್ತು. ಆ ಇಡೀ ಆದೇಶವನ್ನ ಏಳು ಜನ ಆರೋಪಿಗಳಿಗೆ ಜಾಮೀನನ್ನು ರದ್ದು ಮಾಡಬೇಕು ಅಂತ ಹೋಗಿರುವಂಥದ್ದು. ಹಾಗಾಗಿ ಏಳು ಜನ ಆರೋಪಿಗಳ ವಾದ ಪ್ರತಿವಾದವನ್ನ ಆಲಿಸಿಕೊಂಡು ಕೂತಿದ್ದೆ ಅದಲ್ಲಿ ಅದು ದಿನಗಟ್ಟಲೆ ಆರ್ಗ್ಯುಮೆಂಟ್ ಆಗುತ್ತೆ. ಯಾಕೆಂದ್ರೆ ಹೈಕೋರ್ಟಲ್ಲಿ ನೋಡಿದ್ದೇವೆ, ದರ್ಶನ್ ಪ್ರಕರಣ ಒಂದೇ ಎರಡು ಮೂರು ದಿನ ವಿಚಾರಣೆ ನಡೀತು, ಬೇರೆ ಬೇರೆಯವ್ರದ್ದು ಕೂಡ ಸುಮಾರು ವಾರಗಟ್ಟಲೆ ಈ ಈ ಏಳು ಜನ ಆರೋಪಿಗಳಿಗೆ ಸಂಬಂಧಪಟ್ಟಂತೆ ವಿಚಾರಣೆ ನಡೆದಿತ್ತು. ಅಷ್ಟು ಸಮಯಾವಕಾಶವನ್ನು ಸುಪ್ರೀಂ ಕೋರ್ಟ್ ಸಾಮಾನ್ಯವಾಗಿ ಕೊಡೋದಿಲ್ಲ. ಹಾಗಾಗಿ ತಮ್ಮ ಮೇನ್ ಆರ್ಗ್ಯುಮೆಂಟ್ ಅನ್ನ ಓರಲ್ ಆಗಿ ಹೇಳಿ, ಇನ್ನು ಉಳಿದಂತೆ ಸಂಪೂರ್ಣವಾದಂಥ ಆರ್ಗ್ಯುಮೆಂಟ್ ಅನ್ನ ನೀವು ಲಿಖಿತ ಲಿಖಿತ ರೂಪದಲ್ಲಿ ಕೊಡಿ, ಅದನ್ನ ಕನ್ಸಿಡರ್ ಮಾಡಿ ನಾವು ಅಂತಿಮ ಆದೇಶದಲ್ಲಿ ಆದೇಶವನ್ನು ಮಾಡ್ತೇವೆ ಅನ್ನುವಂಥದ್ದು ಹೇಳ್ತಿರುವಂಥದ್ದು. ಹಾಗಾಗಿ ಸೊ ಹೈಕೋರ್ಟ್ ಅಂದ್ರೆ ಸುಪ್ರೀಂ ಕೋರ್ಟ್ನಲ್ಲಿ ಗುರುವಾರ ಸಿಗುವಂಥ ಹದಿನೈದು ನಿಮಿಷಗಳ ಓರಲ್ ಆರ್ಗ್ಯುಮೆಂಟ್ನ ಸಮಯ ಏನಿದೆ ಅದು ಅತ್ಯಂತ ಕ್ರೂಷಿಯಲ್ ಆಗುತ್ತೆ ದರ್ಶನ್ ಪರ ವಕೀಲರಿಗೆ. ಹಾಗಾಗಿ ಏನು ಸುಪ್ ಗುರುವಾರ ಏನು ಆರ್ಗ್ಯುಮೆಂಟ್ ಆಗುತ್ತೆ, ಆ ಸಂದರ್ಭದಲ್ಲಿ ಏನು ನ್ಯಾಯಪೀಠ ಏನು ಅಭಿಪ್ರಾಯಗಳನ್ನು ವ್ಯಕ್ತಪಡಿಸುತ್ತೆ, ಅದು ಆ ಒಂದು ಅಭಿಪ್ರಾಯಗಳನ್ನ ಆಧರಿಸಿ ಅಂತಿಮವಾಗಿ ಏನು ಆದೇಶ ಬರುತ್ತೆ ಅನ್ನುವಂಥದ್ದು ಕುತೂಹಲ ಇರುವಂಥದ್ದು. ಹಾಗಾಗಿ ದರ್ಶನ್ಗೆ ಈ ಒಂದು ಆದೇಶ ಏನಿದೆ ಅದು ಅತ್ಯಂತ ಪ್ರಮುಖವಾದಂಥ ಒಂದು ಭವಿಷ್ಯವನ್ನು ನಿರ್ಮಾಣ ಮಾಡ ಅಂದ್ರೆ ನಿರ್ಧರಿಸುತ್ತೆ. Shweta.
Yes, thank you Ramesh ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.